nelamangala ದ ಬಸವನಹಳ್ಳಿಯಲ್ಲಿರುವ ಶ್ರೀ ಶಿವಾನಂದ ಆಶ್ರಮದ ಶ್ರೀ ರಮಣಾನಂದ ಸ್ವಾಮೀಜಿಯವರ ಹುಟ್ಟುಹಬ್ಬದ ಆಚರಣೆಯನ್ನ ಭಕ್ತವೃಂದ ನೆರವೇರಿಸಿದ್ದಾರೆ. ವಿಶ್ವ ಮಾನವ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ಹಾಗೂ ಶಿವಾನಂದ ಆಶ್ರಮದ ಭಕ್ತರು ಶ್ರೀ ರಮಣಾನಂದ ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಿದ್ದಾರೆ.
ನಾವು ವಿಶ್ವ ಮಾನವ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಗುರುಗಳಿಗೆ ಕರೆ ಮಾಡಿ ನಿಮ್ಮ ಹುಟ್ಟುಹಬ್ಬನ ಒಂದು ಸಣ್ಣ ಮಟ್ಟದಲ್ಲಿ ಸಣ್ಣ ಪ್ರಮಾಣದಲ್ಲಿ ಆಚರಣೆ ಮಾಡಬೇಕು ಅಂತ ಕೇಳಿದೋ. ಅವರು ಬೇಡ ಅಂದರು. ಆದರೂ ನಾವು ಒತ್ತಾಯ ಮಾಡಿ ಇವತ್ತು, ಯಾಕಂದರೆ ಅವ್ರಿಗೆ ಸಮಾಜದ ದೃಷ್ಟಿಯಿಂದ ಅವರು ಸಾಕಷ್ಟು ಸೇವೆಗಳು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಕಡೆಯಿಂದ ಒಂದು ಸಣ್ಣ ಒಂದು ಗುರುವಂದನ ಕಾರ್ಯಕ್ರಮ ಮಾಡಲೇಬೇಕಾಗತ್ತೆ. ಆದರೆ ನಾವು ಸ್ನೇಹಿತರೆಲ್ಲ ಮಾತಾಡಿಕೊಂಡು ತುರ್ತಾಗಿ ಅಂದರೆ ನಿನ್ನೆ ಇದನ್ನು ನಿರ್ಧಾರ ಮಾಡಿದ್ದು. ಆದ್ದರಿಂದ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡಬೇಕು ನಿರ್ಧಾರ ಮಾಡಿ ಇವತ್ತು ಈ ದಿನ ಮಾಡ್ತಾಯಿದ್ದೀವಿ. ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ನಾವು ನಮ್ಮ ಟ್ರಸ್ಟ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀರಿ. ಅದರಲ್ಲೂ ಇದು ಒಂದು. ಈ ಥರ ಸನ್ನಿವೇಶಗಳು ಸಿಗೋದಿಲ್ಲ. ಅದರಲ್ಲಿ ವರ್ಷಕ್ಕೊಂದು ಬಾರಿ ನಮಗೆ ಸಿಕ್ಕಿದೆ. ನಾವು ಈಗ ನಮ್ಮ ಟ್ರಸ್ಟ್ ಮಾಡಿ ಒಂದು ವರ್ಷ ಆಯಿತು. ಅದು ಮೊದಲನೇ ಬಾರಿ ಹುಟ್ಟುಹಬ್ಬ ನಮಗೆ ಸೌ ಸೌಕರ್ಯ ಸಿಕ್ಕಿದೆ. ಅದರಿಂದ ನಾವು ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ. ಚನ್ನಬೈರೇಗೌಡ, ವಿಶ್ವಮಾನವ ಸೇವಾ ಪ್ರತಿಷ್ಠಾನ ಟ್ರಸ್ಟ್ನ ಒಬ್ಬ ಸದಸ್ಯರು.
ಶ್ರೀ ಶಿವಾನಂದ ಆಶ್ರಮದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ರಮಣಾನಂದ ಸ್ವಾಮೀಜಿಯವರಿಗೆ ಹುಟ್ಟಿದಬ್ಬದ ಆರ್ಥಿಕ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಶ್ರೀ ರಮಣಾನಂದ ಸ್ವಾಮೀಜಿ ಮಾತನಾಡಿ, ಭಕ್ತರ ಕೋರಿಕೆಯ ಮೇರೆಗೆ ಜೊತೆಗೆ ಭಕ್ತರೇ ಸರಳ ಹುಟ್ಟುಹಬ್ಬದ ಆಚರಣೆ ಮಾಡಿದ್ದಾರೆ. ಹುಟ್ಟುಹಬ್ಬದ ವಿಚಾರದಲ್ಲಿ ನನಗೆ ಯಾವುದೇ ಆಡಂಬರದ ಅವಶ್ಯಕತೆ ಇಲ್ಲ. ಅನಾವಶ್ಯಕವಾಗಿ ಹುಟ್ಟುಹಬ್ಬದ ಆಚರಣೆಗೆ ಖರ್ಚಾಗುವ ಹಣವನ್ನ ಬಡವರಿಗೆ, ವೃದ್ಧರಿಗೆ, ಅನಾಥರಿಗೆ ಸಹಾಯ ಮಾಡಿದ್ರೆ ಅದೇ ನನಗೆ ಬಹುದೊಡ್ಡ ಹುಟ್ಟುಹಬ್ಬ ಎಂದು ತಿಳಿಸಿದರು.
ಹರಿ ಓಂ. ಓಂ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿನ ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಂದ್ರೆ ವಿಶ್ವಮಾನವ ಸೇವಾ ಟ್ರಸ್ಟ್ನ ನಮ್ಮ ಎಲ್ಲ ಸದಸ್ಯರು, ಬೆಟ್ಟೇಗೌಡರ ಆದ್ರಿಯಾಗಿ ನಮ್ಮ ಚೆನ್ನಪ್ಪ ಅವರು, ಪಾಪಣ್ಣಿ ಅವರ ಸ್ನೇಹಿತರುಗಳು ಎಲ್ಲರೂ ಸಹ ಸೇರಿ ಸರಳವಾಗಿ ಒಂದಿಷ್ಟೇನೋ ಆಚರಣೆ ಮಾಡಬೇಕು ಗುರುಗಳೇ ಅಂತ ಹೇಳ್ಬಿಟ್ಟು ಭಾಳ ಪಟ್ಟಿಡ್ದು ಹುಟ್ಟುಹಬ್ಬವನ್ನು ಆಚರಣೆ ನಮ್ಮ ಆಶ್ರಮದಲ್ಲಿ ಮಾಡ್ತಿದ್ದಾರೆ, ಶಿವಾನಂದ ಆಶ್ರಮದಲ್ಲಿ. ನಾವು ಅವ್ರಿಗೆ ಹೇಳ್ದೋ, ಯಾವುದೇ ರೀತಿ ಬ್ಯಾನರ್ಗಳು ಹಾಕೋದು ಬೇಡ, ಯಾವುದೇ ರೀತಿ ವಿಶೇಷವಾದಂಥ ಏನೂ ಆಚರಣೆ ಬೇಡ, ನಮ್ಗೆ ಅದ್ರ ಬಗ್ಗೆ ಆಸಕ್ತಿನೂ ಸಹ ಇಲ್ಲ. ಆ ಆ ದಿನದಲ್ಲಿ ನೀವೇನಾದರೂ ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿ, ಸೇವಾ ಕೆಲಸಗಳನ್ನು ಮಾಡಿ, ರೋಗಿಗಳಿಗಿರ್ಬೋದು, ಅಸಹಾಯಕರಿಗಿರ್ಬೋದು, ಅನಾಥರಿಗಿರ್ಬೋದು, ಏನಾದರೂ ಒಂದಿಷ್ಟು ಸೇವಾ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ನಾವು ಆಚರಣೆ ಮಾಡೋಣ ಅಷ್ಟೇ ಹೊರತು ಸುಮ್ಮನೆ ಆಡಂಬರವಾಗಿ ಏನು ಬೇಡ ಅಂತ ಹೇಳಿದ್ರು ಅವರು ಉತ್ಸಾಹದಿಂದ ಇಷ್ಟೊಂದೆಲ್ಲ ಹೂಗಳಿಗೆಲ್ಲ ಖರ್ಚು ಮಾಡಿ ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಏನೋ ಹೃತ್ಪೂರ್ವಕವಾದಂಥ ಧನ್ಯತೆಗಳನ್ನು ಅರ್ಪಿಸ್ತಾ, ಅವರು ಇಟ್ಟಿರುವಂಥ ನಮ್ಮ ಮೇಲಿನ ಭರವಸೆಗೆ, ಸಮಾಜಕ್ಕೆ, ಧರ್ಮಕ್ಕೆ, ದೇಶಕ್ಕೆ ನಮ್ಮಿಂದ ಕೊನೆಯ ಉಸಿರಿರುವವರೆಗೂ ಸಹ ಏನಾದರೂ ಒಂದಿಷ್ಟು ಅಸಹಾಯಕರಿಗೆ, ನೆರವನ್ನು ಅಥವಾ ಕೊಡುಗೆಯನ್ನು ಅಥವಾ ಧರ್ಮದಲ್ಲಿ ಉತ್ತೇಜನವನ್ನು ನೀಡುತ್ತಾ ಆ ಕೆಲಸವನ್ನು ಮಾಡಿಕೊಂಡು ಹೋಗಲಿಕ್ಕೆ ನಾವು ಖಂಡಿತ ಅವರಿಗೆ ವಾಗ್ದಾನವನ್ನು ಕೊಡ್ತೇವೆ. ನಮ್ಮ ಜೀವಿತಾವಧಿಯನ್ನು ದೇಶದಲ್ಲಿ ಒಂದಿಷ್ಟು ಧರ್ಮದ ಉನ್ನತಿಗೋಸ್ಕರ, ಸಮಾಜದಲ್ಲಿ ಅಸಹಾಯಕರು ಅನಾಥರಿಗೆ ಒಂದಿಷ್ಟು ಆಶ್ರಯಕ್ಕೋಸ್ಕರ ನಾವು ಖಂಡಿತ ನಮ್ಮ ಕೈಲಾದಷ್ಟು ಶ್ರಮವನ್ನು ಪಟ್ಟು ಅವ್ರಿಗೊಂದಿಷ್ಟು ಏಳಿಗೆಯನ್ನು ಕಾಣಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ, ಆರೋಗ್ಯದ ಸೇವೆಯನ್ನು ತುಂಬ ಚೆನ್ನಾಗಿ ವೈಭವ ನೇತ್ರಾಲಯದ ಮುಖಾಂತರ ಬೆಟ್ಟೇಗೌಡರು ಅವರೆಲ್ಲ ಟೀಮ್ ಸೇರಿ ಕೊಡ್ತಾ ಇದ್ದಾರೆ. ಅವರ ಟೀಮ್ನವರು ಪ್ರತಿ ತಿಂಗಳು ಸಹ ಒಂದಿಷ್ಟು ತಮ್ಮ ದುಡಿಮೆಯಲ್ಲಿ ಹಣಗಳನ್ನು ಉಳಿಸ್ಕೊಂಡು ಯಾವುದೇ ರೀತಿಯ ಅಸಹಾಯಕರಿಗೆ ಯಾವುದೇ ರೀತಿಯ ನೆರವುಗಳನ್ನು ಪ್ರತಿ ತಿಂಗಳು ಸಹ ಅವರು ಮಾಡ್ತಾ ಇದ್ದಾರೆ. ಆ ಕೆಲಸಗಳನ್ನು ಪ್ರತಿಯೊಬ್ಬರೂ ಸಹ ಮಾಡಿದ್ರೆ ಅದು ನಮ್ಮ ದೇಶದಲ್ಲಿ ಮಾದರಿ ಆಗೋಗ್ಬಿಡ್ತದೆ. ಉಳ್ಳವರು ಬಹಳಷ್ಟು ಜನ ಇದ್ದಾರೆ. ಹಣ ವ್ಯರ್ಥವಾಗಿ ಏನೇನಕ್ಕೂ ಖರ್ಚಾಗುತ್ತೆ. ಅದ್ರಲ್ಲಿ ಸ್ವಲ್ಪ ಉಳಿತಾಯ ಮಾಡ್ಕೊಂಡು ಸ್ವಲ್ಪ ಸಮಾಜದ ಏಳಿಗೆಗೋಸ್ಕರ, ಧರ್ಮದ ಏಳಿಗೆಗೋಸ್ಕರ ಅಸಹಾಯಕರಿಗೆ ಮಾಡಿದ್ರೆ ತುಂಬ ಒಳ್ಳೆಯದಂತ ಹೇಳಿ ಆ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಪ್ರತಿಯೊಬ್ಬರು ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಆಶಿಸ್ತಾ ತಮ್ಮೆಲ್ಲರಿಗೂ ಮಂಗಳ ಉಂಟಾಗಲಿ. ಅಯೋಧ್ಯೆಗೆ ಹೋಗಿ ಬಂದು ಇವರೆಲ್ಲರ ನೆರವಿಂದ ನಾವು ಸಹ ಅಯೋಧ್ಯೆಗೆ ಹೋಗಿ ರಾಮನ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದ್ರ ಪ್ರಸಾದನೂ ಸಹ ತಂದಿದ್ದೀವಿ. ತಮ್ಮೆಲ್ಲರಿಗೂ ಸಹ ಅದ್ರ ಭಾಗ್ಯ ರಾಮನ ಆಶೀರ್ವಾದ ಸಿಕ್ಕಲಿ ಅಂತ ಆಶಿಸ್ತಾ ಹರಿ ಓಂ ತತ್ಸತ್.
ಈ ಸಂದರ್ಭದಲ್ಲಿ ವಿಶ್ವಮಾನವ ಸೇವಾ ಪ್ರತಿಷ್ಠಾನ ಟ್ರಸ್ಟ್ನ ಅಧ್ಯಕ್ಷ ಬೆಟ್ಟತಿಮ್ಮೇಗೌಡ, ನಗರಸಭಾ ಸದಸ್ಯ ಅಂಜನಮೂರ್ತಿ ಎನ್ ಪಾಪಣ್ಣಿ, ವಿಶ್ವಮಾನವ ಸೇವಾ ಪ್ರತಿಷ್ಠಾನ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಮಲ್ಲೇಶ್, ಖಜಾಂಚಿ ನಾಗೇಶ್, ಚಿಕ್ಕಬಳ್ಳಾಪುರ ಲೋಕಸಭಾ ಜೆಡಿಎಸ್ ಉಪಾಧ್ಯಕ್ಷ ಹಾಗೂ ಸಂಘಟನಾ ಕಾರ್ಯದರ್ಶಿ ಚನ್ನಬೈರೇಗೌಡ ಸೇರಿದಂತೆ ಟ್ರಸ್ಟ್ನ ಇನ್ನಿತರ ಸದಸ್ಯರು ಭಾಗಿಯಾಗಿದ್ದರು.